ಮಾನಸೋತ್ಸವದ ಮೂರನೇ ದಿನವಾದ ಭಾನುವಾರ ಸಾಧಕರಿಗೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನೆರವೇರಿತು. ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಪುಟ್ಟೀರಮ್ಮ, ಆರೋಗ್ಯ ಮತ್ತು ವೈದ್ಯಕೀಯ ಕ್ಷೇತ್ರದಿಂದ ಡಾಕ್ಟರ್ ಎಚ್ ಸುಂದರ್ ರಾಜ್, ವೈದ್ಯಕೀಯ ಕ್ಷೇತ್ರದಿಂದ ಹೃದ್ರೋಗ ತಜ್ಞ ಡಾಕ್ಟರ್ ಕೇಶವಮೂರ್ತಿ ವಿ, ಗಿರಿಜನ ಮತ್ತು ಪರಿಸರ ಸೇವೆಗಾಗಿ ಜಿ ಮಲ್ಲೇಶಪ್ಪ, ಜಾನಪದ ಕ್ಷೇತ್ರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ದೊಡ್ಡಗವಿ ಬಸಪ್ಪ, ಪತ್ರಿಕೋದ್ಯಮ ಕ್ಷೇತ್ರದಿಂದ ಹಿರಿಯ ಪತ್ರಕರ್ತ ದೇವರಾಜು ಕಪ್ಪಸೋಗೆ, ಆಡಳಿತ ಕ್ಷೇತ್ರದಿಂದ ಮಂಜುಳಾ ಕೆ ಈ ಎಲ್ಲ ಸಾಧಕರನ್ನ ಮಾನಸೋತ್ಸವ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಕೃಷಿ ತಜ್ಞೆ ಪುಟ್ಟೀರಮ್ಮ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಹಿಂದಿನ ಕಾಲದ ಕೃಷಿ ಸಾಲುಗಳಲ್ಲಿ ಮಾಡಲಾಗುತ್ತಿತ್ತು. ಜೋಳ, ತಡಗುಣ, ತೊಗರಿ ಬೆಳೆ ಬೆಳೆಯಲಾಗುತ್ತಿತ್ತು. ಇಂದಿನ ಆಹಾರಗಳಲ್ಲಿ ಆರೋಗ್ಯವಿಲ್ಲ. ಭೂಮಿ ತಾಯಿಯನ್ನ ರಸಗೊಬ್ಬರಗಳು ಇಂದು ಕೆಡಿಸಿವೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇನ್ನು ತಂದೆ ತಾಯಿಯನ್ನ, ಅತ್ತೆ ಮಾವಂದಿರನ್ನ ಅಂದು ಗೌರವಿಸಲಾಗುತ್ತಿತ್ತು, ಆದರೆ ಇಂದು ಅಗೌರವದಿಂದ ಕಾಣಲಾಗುತ್ತಿದೆ ಅಂತ ಕೆಲವು ಜಾನಪದ ಗೀತೆಗಳ ಮೂಲಕ ಎಲ್ಲರನ್ನ ರಂಜಿಸಿದ್ರು. ಇದೇ ಸಮಾರಂಭದಲ್ಲಿ ಆದರ್ಶ ಶಾಲೆಯ ವಿದ್ಯಾರ್ಥಿ ಅಭಿಜಿತ್ ನಾಯಕ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಿಸ್ಕಸ್ ಥ್ರೋನಲ್ಲಿ ಭಾಗವಹಿಸಿ ಸಾಧನೆ ಮಾಡಿದ ಪ್ರಯುಕ್ತ ಮಾನಸೋತ್ಸವ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಬಳಿಕ ಉಪವಿಭಾಗಾಧಿಕಾರಿ ಬಿಆರ್ ಮಹೇಶ್ ಅವರು ಮಾತನಾಡಿ, ಮಾನಸ ಶಿಕ್ಷಣ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭವಾಗಿ ಇಲ್ಲಿಯವರೆಗೆ ವಿಶೇಷವಾದ ಕೊಡುಗೆಯನ್ನ ಸಲ್ಲಿಸುತ್ತಾ ಬಂದಿದೆ. ಡಾಕ್ಟರ್ ದತ್ತೇಶ್ ಕುಮಾರ್ ಅವರು ದೊಡ್ಡ ಹುದ್ದೆಗೆ ಹೋಗುವ ಅವಕಾಶವಿತ್ತು, ಆದರೆ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಶೈಕ್ಷಣಿಕ ಸೇವೆಯನ್ನ ನೀಡುತ್ತಾ ಬಂದಿದ್ದಾರೆ ಅಂತ ಗುಣಗಾನ ಮಾಡಿದ್ರು. ಇನ್ನು ಸಾಧಕರನ್ನ ಸನ್ಮಾನಿಸಿದ ಬಳಿಕ ಬಿಇಒ ಮಂಜುಳಾ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಕೂಡ ಮಾನಸ ಶಿಕ್ಷಣ ಸಂಸ್ಥೆಯ ಹಿಂದಿ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೆ. ಇಲ್ಲಿಯೇ ನನ್ನ ವೃತ್ತಿ ಬದುಕು ಪ್ರಾರಂಭವಾದ್ದರಿಂದ ನಾನು ಈ ಸಂಸ್ಥೆಗೆ ಮನೆಮಗಳು ಅಂತ ಹಳೆಯ ನೆನಪುಗಳನ್ನ ಸ್ಮರಿಸಿದ್ರು. ಕಾರ್ಯಕ್ರಮದಲ್ಲಿ ಮಾನಸ ಸಂಸ್ಥೆಯ ಅಧ್ಯಕ್ಷ ಎಸ್ ನಾಗರಾಜು, ಕಾರ್ಯದರ್ಶಿ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವಾಲಯ ಕಾಯುವ ಕೆಲಸವೂ ಸಹ ಅವರ ಮುಂದೆ.
ತೇರ್ಗಡೆಯಾಗಿರುವ ವಿದ್ಯಾರ್ಥಿನಿಗೆ ವಿದ್ಯಾರ್ಥಿನಿಯಾಗಿರುವ ಅಪೂರ್ವ ಪಿ ಎಂಬ ವಿದ್ಯಾರ್ಥಿಗೆ ಡಾಕ್ಟರ್ ಎಸ್ ಮಹಾದೇವಪ್ಪನವರ ಸ್ಮರಣ.
ದಿನಗಳಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ಇವತ್ತು ಕೊನೆಯ ದಿನದ ಸಂಭ್ರಮ ಮಾನಸೋತ್ಸವ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸೋಕೆ ಜೊತೆಗೆ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಇದು ನಮ್ಮ ಮಕ್ಕಳ ಕಾರ್ಯಕ್ರಮ, ನಮ್ಮ ವಿದ್ಯಾರ್ಥಿಗಳಿಗೆ ಆ ಪ್ರತಿಭೆಯ ಪುರಸ್ಕಾರಕ್ಕೆ ಕೊಡುವಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಬಹಳ ಹೆಮ್ಮೆಯ ವಿಷಯ. ಜೊತೆಗೆ ಮಾನಸ ಶಿಕ್ಷಣ ಸಂಸ್ಥೆಯ ಒಂದು ಕುಟುಂಬ ಏನಿದೆ, ಆ ಕುಟುಂಬದಲ್ಲಿ ನಾನು ಕೂಡ ಒಬ್ಬ ಸದಸ್ಯೆ. ಹಾಗಾಗಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾನು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಾನು ಇನ್ನೂ ಕೂಡ ಉದ್ಯೋಗ ಸಿಕ್ಕಿರ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ತೊಂಬತ್ತೇಳರಲ್ಲಿ ಮಾನಸ ಶಿಕ್ಷಣ ಸಂಸ್ಥೆಯಲ್ಲಿ, ಆಗ ತಾನೇ ಮಾನಸ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗ್ತಾ ಇತ್ತು. ಕನ್ನಡ ಮಾಧ್ಯಮ ಹೈಸ್ಕೂಲ್ ಮಾಧ್ಯಮ ಶಾಲೆ ಇತ್ತು ಅವಾಗ. ಅಲ್ಲಿ ನಾನು ಹೈಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ನನ್ನ ವೃತ್ತಿ ಬದುಕು ಪ್ರಾರಂಭ ಆಗಿದ್ದು ಮಾನಸ ಶಿಕ್ಷಣ ಸಂಸ್ಥೆ. ಹಾಗಾಗಿ ನಾನು ಯಾವಾಗ್ಲೂ ಕೂಡ ಮಾನಸ ಶಿಕ್ಷಣ ಸಂಸ್ಥೆಗೆ ಚಿರಋಣಿಯಾಗಿರ್ತೇನೆ. ಹಾಗೆ ಜೊತೆಗೆ ದತ್ತೇಶ್ ಕುಮಾರ್ ಸರ್ ಅವರಿಗೆ ನಾನು ಚಿರಋಣಿ ಆಗಿರ್ಲೇಬೇಕು. ಅವ್ರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ. ನನಗೆ ಆ ದಿನಗಳಲ್ಲಿ ಹೋದ ತಕ್ಷಣನೇ ಆ ನನ್ನ ಆ ನಾಳೆಯಿಂದಲೇ ಕೆಲಸಕ್ಕೆ ಬಮ್ಮ ಅಂತ ಹೇಳಿ ನನ್ನನ್ನ ಕರೆದ್ರು. ನಿಜವಾಗ್ಲೂ ಕೂಡ ಆ ಒಂದು ಇನ್ನೂ ಕೂಡ ಅದು ನೆನಪಾಗುತ್ತೆ ನನಗೆ. ಹಾಗಾಗಿ ಆ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನನ್ನ ವೃತ್ತಿ ಬದುಕು ಪ್ರಾರಂಭ ಆಗಿದ್ದು ಮಾನಸ ಶಿಕ್ಷಣ ಸಂಸ್ಥೆಯಿಂದ. ಹಾಗಾಗಿ ನಾನು ಮಾನಸ ಶಿಕ್ಷಣ ಸಂಸ್ಥೆಯ ಕುಟುಂಬದ ಮನೆ ಮಗಳು ನಾನು. ಹಾಗಾಗಿ ಇಲ್ಲಿಗೆ ಯಾವಾಗ್ಲೂ ಕೂಡ ನನಗೆ ಬಹಳ ಹೆಮ್ಮೆ ಇದೆ. ಶಿಕ್ಷಣ ಸಂಸ್ಥೆ ಇಷ್ಟು ದೊಡ್ಡ ಈ ರೀತಿ ಇರ್ಲಿಲ್ಲ ನಾನು ಇದ್ದಂತ ಸಂದರ್ಭದಲ್ಲಿ. ಬಹಳ ಪುಟ್ಟದಾದಂತ ಸಂಸ್ಥೆ. ಇಲ್ಲೊಂದು ದೊಡ್ಡ ಮಿಲ್ ಇತ್ತು. ಅಲ್ಲಿ ನಾವೆಲ್ಲ ಮೀಟಿಂಗ್ ಮಾಡಿದಾಗ ಸರ್, ನಮ್ಮ ಕನ್ನಡ ಮಾಧ್ಯಮ ಶಾಲೆ ಒಂದು ಬೇರೆ ಬಾಡಿಗೆ ಮನೆಯಲ್ಲಿ ನಡೀತಾ ಇತ್ತು. ಇಲ್ಲಿಗೆ ನಮ್ ಮೀಟಿಂಗ್ ಇದ್ದಾಗ ಮಾತ್ರ ಸರ್ ನಮ್ಮನ್ನೆಲ್ಲ ಕರೆಸ್ತಾ ಇದ್ರು, ಮೀಟಿಂಗ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಬರ್ತಾ ಇದ್ರು. ಬಹಳ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಬಂದಂತಹ ಆ ಸಂಸ್ಥೆ ಇವತ್ತು ಇಷ್ಟು ದೊಡ್ಡ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಆ ಬೆಳೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಇಲ್ಲಿರುವಂತಹ ಆಡಳಿತ ಮಂಡಳಿಯ ಆ ಅಧ್ಯಕ್ಷರಾದಂತಹ ನಾಗರಾಜ್ ಅವರು ಮತ್ತೆ ಹಾಗೆ ದತ್ತೇಶ್ ಕುಮಾರ್ ಸರ್ ಅವರು, ಅವರ ಇಡೀ ಆಡಳಿತ ಮಂಡಳಿಯ ಪರಿಶ್ರಮಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಪ್ರತಿಭೆಗಳನ್ನ ಇವತ್ತು ಪುರಸ್ಕಾರ ಮಾಡಿದ್ದಾರೆ ಮಕ್ಕಳಿಗಿಂತ ಅವರೇ ಓದ್ತಾ ಇರ್ತಾರೆ, ಅಷ್ಟು ಮಟ್ಟಿಗೆ ತಲೆ ಕೆಡಿಸ್ಕೊಂಡಿರ್ತಾರೆ.
ಕೂಲಿ ಮಾಡಿಬಿಟ್ಟು ಉಪ್ಪು ಇಸ್ಕೊಂಡು ಬಂದು ಮನೇಲಿ ಮಡಗಿ ಸಟ್ಗಳ ಬೀದಿಗೋದ. ಶಿವ ಶಿವನೇ ಸಟ್ಗಳ ಬೀದಿಗೋದ. ಸಟ್ಗಳ ಮಕ್ಕಳೇ ಧರ್ಮವ ಕೊಡರೆವ್ವ.